Video ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ. ನಮಸ್ಕಾರ ಗೆಳೆಯರೆ, ಡಿವೈನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ವಿಶೇಷವಾಗಿ ನಿಮಗೆ ಗೊತ್ತಿರ್ಬೋದು, ಈಗಷ್ಟೇ ಶಿವರಾತ್ರಿ ಮುಗಿದಿದೆ. ಶಿವರಾತ್ರಿ ಮುಗಿದಾಗ ವಿಶೇಷವಾಗಿ ನಿಮಗೆ ಗೊತ್ತಿರ್ಬೋದು, ಚಳಿಗಾಲದಿಂದ ಬಿಸಿಲುಗಾಲ ಕೂಡ ಬರುತ್ತೆ. ಇದೇ ರೀತಿ ಈ ಒಂದು ಬದಲಾವಣೆಗಳು ನಮ್ಮ ಒಂದು ವೆದರಲ್ಲಿ ಯಾವ ರೀತಿ ಬದಲಾವಣೆಗಳು ಆಗುತ್ತೋ ಅದೇ ರೀತಿ ಜೀವನದಲ್ಲೂ ಕೂಡ ಈ ಒಂದು ಶಿವರಾತ್ರಿ ಅನ್ನೋದು ಸಾಕಷ್ಟು ಬದಲಾವಣೆಗಳನ್ನ ತಂದುಕೊಡುತ್ತೆ. ವಿಶೇಷವಾಗಿ ಈ ಒಂದು ಶಿವರಾತ್ರಿಯಿಂದ ಯಾವೊಂದು ಜ ಯಾವೊಂದು ವ್ಯಕ್ತಿಗಳಿಗೆ ಹೆಚ್ಚಿನ ಒಂದು ಬದಲಾವಣೆಗಳು ಕೂಡ ಸಿಗುತ್ತೆ, ಹಾಗೆ ಮುಂಬರುವಂಥ ಒಂದು ಭವಿಷ್ಯದಲ್ಲಿ ಯಾವ ರೀತಿಯಂಥ ಒಂದು ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಸಿಗುತ್ತೆ ಅಂತ ನಾನು ಇವತ್ತಿನ ಈ ಒಂದು ವಿಡಿಯೋ ಮುಖಾಂತರ ಸಣ್ಣ ಒಂದು ಪ್ರಿಡಿಕ್ಷನ್ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಒಂದು ಬಾರಿ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಕೂಡ ಶಿವನ ಭಕ್ತರಾಗಿದ್ದರೆ, ಹಾಗೆ ಶಿವನ ಕೃಪೆಗೆ ಪಾತ್ರರಾಗಬೇಕು ಅಂತ ಇದ್ದರೆ ಓಂ ನಮಃ ಶಿವಾಯ ಅಂತ ನಮಗೆ ಕಮೆಂಟ್ ಮಾಡಿ, ಅಥವಾ ಯಾವ್ದಾದ್ರು ಒಂದು ಶಿವನ ಒಂದು ಮಂತ್ರ ಇದ್ದರೂ ಕೂಡ ಅದನ್ನು ನೀವು ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ಬೋದು. ಇನ್ನು ವಿಶೇಷವಾಗಿ ನಿಮಗೆ ಯಾವ ರೀತಿ ಈ ಇದರಲ್ಲಿ ಒಂದು ನಂಬರನ್ನು ಆಯ್ಕೆ ಮಾಡೋದು ಅನ್ನೋದು ನಿಮಗೆ ಗೊತ್ತಿರ್ಬೋದು, ಸಾಕಷ್ಟು ವಿಡಿಯೋಗಳಲ್ಲಿ ಈಗಾಗಲೇ ಹೇಳಿದ್ದೀನಿ. ವಿಶೇಷವಾಗಿ ಕಣ್ಮುಚ್ಕೊಂಡು ಶಿವನನ್ನು ನೆನೆಸ್ಕೊಂಡು, ಮಹಾದೇವನನ್ನು ನೆನೆಸ್ಕೊಂಡು ಅಥವಾ ಮಹಾದೇವನ ಒಂದು ಮಂತ್ರವನ್ನು ನೆನೆಸ್ಕೊಂಡು ನೀವು ಕಣ್ ತೆಗೆದು ನೋಡಿದಾಗ ನಿಮಗೆ ಯಾವ ಒಂದು ಶಿವಲಿಂಗ ಅನ್ನೋದು ಹೆಚ್ಚು ಹೆಚ್ಚು ಆಕರ್ಷಿತವಾಗಿ ಕಾಣ್ತಿರುತ್ತೋ ಆ ಒಂದು ಶಿವಲಿಂಗವನ್ನು ಆರಿಸ್ಬೇಕಾಗತ್ತೆ. ಅಂದರೆ ಆ ಒಂದು ಶಿವಲಿಂಗ ಅಥವಾ ಒಂದು ಶಿವಲಿಂಗ ಇರುವಂತಹ ಒಂದು ನಂಬರ್ನ ನೀವು ಆಯ್ಕೆಯನ್ನು ಮಾಡಬೇಕಾಗತ್ತೆ. ಇದರ ಮುಖಾಂತರ ನಿಮಗೆ ಯಾವ ರೀತಿ ಇರುತ್ತೆ ನಿಮ್ಮ ಒಂದು ಭವಿಷ್ಯದಲ್ಲಿ ಇರುವಂತಹ ಒಂದು ವಿಷಯಗಳು ಅಂತ ನಾನು ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಹಾಗಾಗಿ ಇದರಲ್ಲಿ ಒಂದು ನಂಬರ್ನ ಆಯ್ಕೆ ಮಾಡಿ ಇಟ್ಕೊಳ್ಳಿ.
ವಿಶೇಷವಾಗಿ ಈ ಒಂದು ರೀಡಿಂಗಲ್ಲಿ ನೀವು ಮೊದಲನೇ ನಂಬರ್ನ ಆಯ್ಕೆ ಮಾಡಿದರೆ, ಮೊದಲನೇ ಒಂದು ಶಿವಲಿಂಗವನ್ನು ಆಯ್ಕೆ ಮಾಡಿದರೆ ವಿಶೇಷವಾಗಿ ನಿಮಗೆ ಏನು ತೋರಿಸ್ತಾ ಇದೆ ಈ ಒಂದು ರೀಡಿಂಗಲ್ಲಿ ಅಂದರೆ, ನೀವು ಹಿಂದೆ ಮಾಡಿದಂಥ ಕರ್ಮಗಳ ಒಂದು ಪ್ರತಿಫಲ ಸಿಗುತ್ತೆ ಅಂತ ತೋರಿಸ್ತಾ ಇದೆ. ಆ ಒಂದು ಕರ್ಮಗಳು ನಿಮಗೆ ಕೆಟ್ಟ ಕರ್ಮಗಳು ಅದು ಆದರೂ ಆಗಿರ್ಬೋದು ಅಥವಾ ಒಳ್ಳೆ ಕರ್ಮಗಳಾದರೂ ಆಗಿರ್ಬೋದು. ನೀವೇನಾದರೂ ಹಿಂದೆ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಬಂದಿದ್ದೀರಾ ಅಥವಾ ತುಂಬ ಕಷ್ಟಪಟ್ಟಿದ್ದೀರಾ ಜೀವನದಲ್ಲಿ ಏನೋ ಒಂದು ಸಾಧಿಸೋಕ್ಕೆ ಅಂದರೆ ನಿಮಗೆ ಅದರ ಒಂದು ಪ್ರತಿಫಲ ಒಳ್ಳೆ ರೀತಿಯಲ್ಲಿ ಸಿಗುತ್ತೆ. ಅದೇ ನೀವು ಬೇರೆಯವ್ರಿಗೆ ಏನಾದರೂ ಕೆಟ್ಟದ್ದು ಬಯಸಿದ್ದೀರಾ ಅಥವಾ ಬೇರೆಯವರು ಹಾಳಾಗಬೇಕು ಅಂತ ಏನಾದರೂ ಒಂದು ಕೆಟ್ಟ ಒಂದು ಫಲಗಳನ್ನ ಮಾಡಿದ್ದೀರಾ ಅಥವಾ ಕೆಟ್ಟ ಒಂದು ಕರ್ಮಗಳನ್ನ ನೀವು ಮಾಡಿದ್ದೀರಾ ಅಂದರೆ ಅದಕ್ಕೆ ತಕ್ಕಂಥ ಪ್ರತಿಫಲ, ಅಂದರೆ ಅದಕ್ಕೆ ತಕ್ಕಂಥ ನಿಮಗೆ ಕೆಟ್ಟ ಫಲಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಈ ಒಂದು ರೀಡಿಂಗ್ ಇಲ್ಲಿ ತೋರಿಸ್ತಾ ಇದೆ. ಅಂದರೆ ನೀವು ಯಾವ ರೀತಿ ಇದ್ದೀರಾ, ನೀವು ಇಲ್ಲಿವರೆಗೂ ಯಾವ ರೀತಿ ನೀವು ನಿಮ್ಮ ಜೀವನದಲ್ಲಿ ನಡ್ಕೊಂಡಿದ್ದೀರಾ ಅದರ ಪ್ರಕಾರ ನಿಮಗೆ ಫಲಗಳು ಸಿಗುತ್ತೆ ಅಂತ ಇಲ್ಲಿ ತೋರಿಸ್ತಾ ಇದೆ. ಇನ್ನು ಹೇಳಬೇಕಂದ್ರೆ ನಿಮಗೆ ಇಲ್ಲಿ ನಾನು ರೀಡಿಂಗ್ ನೋಡ್ತಿರೋದು ಪ್ರಕಾರ ಏನಪ್ಪ ಇಲ್ಲಿ ತೋರಿಸ್ತಾ ಇದೆ ಅಂದರೆ, ನಿಮಗೆ ಸ್ವಲ್ಪ ನಿಮಗೆ ಸಕ್ಸಸ್ ಅನ್ನೋದು ಸಿಗೋದು ಅಷ್ಟೊಂದು ಈಸಿ ಇರೋದು ಇರೋದಿಲ್ಲ ಅಂತಲೇ ಇಲ್ಲಿ ತೋರಿಸ್ತಾ ಇದೆ. ನಿಮ್ಮ ಜೀವನದಲ್ಲಿ ಯಾವ ರೀತಿ ಇರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ, ನಾನೇನು ಹೇಳಬೇಕಾಗಿಲ್ಲ. ಸೊ ಸಕ್ಸಸ್ ಅನ್ನೋದು ಸ್ವಲ್ಪ ನಿಮಗೆ ಲೇಟಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು, ಆದರೆ ಲೇಟೆಸ್ಟಾಗಿ ಸಿಗುತ್ತೆ. ಲೇಟಾಗಿ ಬಂದರೂ ಲೇಟೆಸ್ಟಾಗಿ ಬರುತ್ತೆ ಅಂತ ಹೇಳ್ತಲ್ಲ, ಅದೇ ರೀತಿ ನಿಮಗೆ ಲೇಟಾಗಿ ನಿಮಗೆ ಸಕ್ಸಸ್ ಅನ್ನೋದು ಸಿಕ್ಕಿದ್ರೂ ಕೂಡ ಅದರಿಂದ ನಿಮಗೆ ಸಿಗುವಂತಹ ಲಾಭಗಳು ನಿಮಗೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ತುಂಬ ಒಂದು ಮುಖ್ಯವಾದಂಥ ಒಂದು ಜೀವನದಲ್ಲಿ ಒಂದು ಒಳ್ಳೆ ಏಳಿಗೆ ಬರುವಂಥ ಸಮಯ ನಿಮಗೆ ಬರುತ್ತೆ ಆ ಒಂದು ಸಮಯ ಬಂದಾಗ ಅಂತ ಹೇಳ್ಬೋದು. ಇದಾದಮೇಲೆ ನಿಮಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಎಂಟು ಅನ್ನೋದು ನಿಮ್ಮ ಜೀವನದಲ್ಲಿ ಬಹಳ ಬಹಳಷ್ಟೊಂದು ಮುಖ್ಯವಾದಂತಹ ಒಂದು ಅಂಕ ಆಗಿರುತ್ತೆ. ಅದು ನಿಮಗೆ ಎಂಟನೇ ಎಂಟನೇ ತಾರೀಕಾಗಿರ್ಬೋದು ಅಥವಾ ಎಂಟನೇ ತಿಂಗಳಾಗಿರ್ಬೋದು ಅಥವಾ ನಂಬರು, ಇವಾಗ ವರ್ಷದ್ದು ಒಂದು ನಂಬರು, ಈ ಒಂದು ವರ್ಷ ಕೂಡ ಎಂಟು ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಎರಡು ಪ್ಲಸ್ ಎರಡು ಪ್ಲಸ್ ನಾಲ್ಕು ಟೋಟಲ್ ಎಂಟಾಗುತ್ತೆ. ಈ ಒಂದು ವರ್ಷ ಕೂಡ ನಿಮಗೆ ಸಾಕಷ್ಟು ಒಂದು ವಿಶೇಷವಾದಂಥ ಒಂದು ವರ್ಷ ಅಂತಲೇ ಹೇಳ್ಬೋದು. ಒಳ್ಳೆ ಒಳ್ಳೆ ವಿಷಯಗಳು ಅಥವಾ ಒಳ್ಳೊಳ್ಳೆ ಘಟನೆಗಳು ನಡೆಯುವಂಥ ಒಂದು ನಂಬರ್ ಆಗಿರುತ್ತೆ. ಇದೇ ರೀತಿ ನಿಮಗೆ ಎಂಟು ಅನ್ನೋ ನಂಬರ್ ನಿಮಗೆ ತುಂಬ ಒಂದು ಅದೃಷ್ಟ ಕೊಡುವಂಥ ಒಂದು ನಂಬರ್ ನಂಬರ್ ಆಗಿರುತ್ತೆ ಅಂತ ಹೇಳ್ಬೋದು. ಅಥವಾ ತುಂಬ ಒಂದು ಕಲಿಸುವಂತಹ ನಂಬರ್ ಕೂಡ ಆಗಿರ್ಬೋದು. ಅಂದರೆ ಕೆಲವೊಂದು ವಿಷಯಗಳಲ್ಲಿ ತುಂಬ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ಗಳು ಎಕ್ಸ್ಪೀರಿಯನ್ಸ್ಗಳನ್ನ ಕೊಡುವಂತಹ ಒಂದು ನಂಬರ್ ಕೂಡ ನಿಮಗೆ ಆಗಿರ್ಬೋದು. ಅದು ಯಾವ ರೀತಿ ಆಗಿರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಇನ್ನು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇಲ್ಲಿ ನಿಮ್ಮ ಜೀವನದಲ್ಲಿ ರಿಲೇಷನ್ಶಿಪ್ಪಲ್ಲೂ ಕೂಡ ತುಂಬ ಒಂದು ಒಳ್ಳೆಯ ಯೋಗ ಇಲ್ಲಿ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ನಿಮಗೆ ಏನಪ್ಪ ಅಂದರೆ ನಿಮಗೆ ರಿಲೇಷನ್ಶಿಪ್ಪಲ್ಲಿ ಒಂದು ನೆಮ್ಮದಿ ಇರುತ್ತೆ ನಿಮಗೆ. ಅಂದರೆ ನಿಮಗೆ ಬೇರೆ ಎಲ್ಲದರಲ್ಲೂ ನಿಮಗೆ ಎಷ್ಟೇ ಪ್ರಾಬ್ಲಮ್ ಇದ್ದರೂ ಕೂಡ ಈ ಒಂದು ರಿಲೇಷನ್ಶಿಪ್ ಅಥವಾ ಈ ಒಂದು ನಿಮ್ಮ ಒಂದು ಪಾರ್ಟ್ನರ್ ಏನಿರ್ತಾರೆ ಅವರ ಒಂದು ಕಾರಣದಿಂದಾಗಿ ನಿಮಗೆ ಖುಷಿ ಅನ್ನೋದು ಸಿಗುತ್ತೆ ಅಂತ ಹೇಳ್ಬೋದು. ಇದು ತುಂಬ ಒಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ಹಣ ಸಂಪ ಹಣ ಇರುತ್ತೆ ಅಥವಾ ತುಂಬ ಅನ್ ಆಸ್ತಿ ಅಂತಸ್ತೆಲ್ಲ ಇರುತ್ತೆ, ಆದರೂ ತಮಗೆ ಸಿಕ್ಕಿರುವಂತಹ ಒಂದು ಪಾರ್ಟ್ನರ್ ಚೆನ್ನಾಗಿರಲ್ಲ ಅಥವಾ ಚೆನ್ನಾಗಿರಲ್ಲ ಅಂದರೆ ಒಳ್ಳೆ ರೀತಿಲಿ ಇರಲ್ಲ ಅವ್ರ ಜೊತೆ, ಈ ರೀತಿ ಪ್ರಾಬ್ಲಮ್ಗಳಿರುತ್ತೆ. ಮನೆಯಲ್ಲಿ ನೆಮ್ಮದಿ ಇರಲ್ಲ ಇರಲ್ಲ ಅನ್ನೋದಕ್ಕೆ ಮುಖ್ಯವಾದಂಥ ಕಾರಣ ಅದಾಗಿರುತ್ತೆ. ಇನ್ನು ನಿಮ್ಮ ವಿಚಾರದಲ್ಲಿ ಆ ರೀತಿ ಇರೋದಿಲ್ಲ ಅಂತಲೇ ಹೇಳ್ಬೋದು. ಒಂದು ಒಳ್ಳೆ ಬಾಳ ಸಂಗತಿ ನಿಮಗೆ ಸಿಗ್ತಾರೆ ಅಂತ ಹೇಳ್ಬೋದು. ಈ ಒಂದು ಇದ್ರ ಇದರಿಂದ ನಿಮಗೆ ಈ ಒಂದು ವಿಷಯದಲ್ಲಿ ನಿಮಗೆ ಒಳ್ಳೆಯ ಒಂದು ಫಲ ಇದೆ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ನಿಮ್ಮ ಜೀವನದಲ್ಲಿ ನೀವು ಯಾರನ್ನ ಇಷ್ಟಪಡ್ತೀರಾ ಅವ್ರನ್ನ ನೀವು ತುಂಬ ಒಂದು ಎಫರ್ಟ್ ಹಾಕಬೇಕಾಗತ್ತೆ. ನೀವು ಆ ಒಂದು ಪ್ರೀತಿಯನ್ನು ನೀವು ಪಡ್ಕೋಬೇಕು ಅಂದರೆ ಎಫರ್ಟ್ ಹಾಕಬೇಕಾಗತ್ತೆ. ಯಾಕಂದರೆ ಅವರು ರಿಲೇಷನ್ಶಿಪ್ಪಲ್ಲಿ ಒಳ್ಳೆ ರೀತಿಯಲ್ಲಿ ಇದ್ದರೂ ಕೂಡ ಅವರ ಮನೆಯಿಂದ ಅವ್ರಿಗೆ ಅಪೋಸಿ ಅಪೋಸ್ ಅಪೋಸ್ ಆಗ್ತಿರತ್ತೆ ಅಂತಲೇ ಹೇಳ್ಬೋದು. ಅಂದರೆ ಪ್ರೀತಿಗೆ ಅಷ್ಟೊಂದು ಸಪೋರ್ಟ್ ಮಾಡದಿರೋಂಥ ಒಂದು ಪೇರೆಂಟ್ಸ್ ಆಗಿರ್ಬೋದು ಅಥವಾ ಅವ್ರ ಮನೆಯವರಾಗಿರ್ಬೋದು ಇರ್ತಾರೆ. ಈ ಒಂದು ಕಾರಣದಿಂದಾಗಿ ನೀವು ಎಫರ್ಟ್ ಹಾಕಲೇಬೇಕಾಗತ್ತೆ ಸ್ವಲ್ಪ ನೀವು ನಿಮ್ಮ ಪ್ರೀತಿಯನ್ನು ಉಳಿಸ್ಕೊಳ್ಳೋಕ್ಕೆ. ಅದನ್ನು ನೀವು ಮಾಡಿದ್ರೆ ಮಾತ್ರ ನಿಮ್ಮ ಜೀವನದಲ್ಲಿ ನೀವು ತುಂಬ ಚೆನ್ನಾಗಿರ್ತೀರ ನಿಮ್ಮ ಒಂದು ಬಾಳ ಸಂಗತಿ ಜೊತೆ ಅಂತಲೇ ಹೇಳ್ಬೋದು. ಈ ಈ ಒಂದು ಕಾರಣದಿಂದಾಗಿ ನಿಮಗೆ ಅದೊಂದು ನೋಡ್ಕೊಬೇಕಾಗ ಬಿಟ್ಟರೆ ನಿಮಗೆ ಬೇರೆ ಏನೂ ತೊಂದರೆ ಇರೋದಿಲ್ಲ ನಿಮ್ಮ ಒಂದು ಪ್ರೀತಿಯ ವಿಷಯದಲ್ಲಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಡಿವೈನ್ ಕನ್ನಡ ವತಿಯಿಂದ ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ.
ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ ಪಿ ಡಿ ಎಫ್ ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು ಪಿ ಡಿ ಎಫ್ ರಿಸೀವ್ ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು ಪಿ ಡಿ ಎಫ್ ಮನ್ನ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಒಂದು ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಾ ನಂತರ ನಿಮಗೆ ಕೇವಲ ಎರಡೇ ದಿನಗಳಲ್ಲಿ ನಿಮಗೆ ಪಿ ಡಿ ಎಫ್ ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. ಅರವತ್ತರಿಂದ ಎಪ್ಪತ್ತು ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ. ಇನ್ನು ಮುಂದಿನದಾಗಿ ನೀವು ನಂಬರ್ ಎರಡನ್ನು ಆಯ್ಕೆ ಮಾಡಿದರೆ ನಿಮಗೆ ವಿಶೇಷವಾಗಿ ತುಂಬ ಒಂದು ಒಳ್ಳೆ ಪ್ರೆಡಿಕ್ಷನ್ ಅನ್ನೋದೇ ಬಂದಿದೆ ಅಂತಲೇ ಹೇಳ್ಬೋದು. ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದು ಆಗಬೇಕು ಅಂದರೆ ನೀವು ತುಂಬ ಕಷ್ಟಪಡಬೇಕು ಅಂತೇನಿಲ್ಲ. ಕಷ್ಟ ಎಲ್ಲರೂ ಪಡ್ತಾರೆ ಜೀವನದಲ್ಲಿ, ಆದರೆ ತುಂಬ ಕಷ್ಟಪಡೋರು ಜಾಸ್ತಿ ಇರ್ತಾರೆ. ನಾನು ನಂಬರ್ ಒನ್ ಅವ್ರಿಗೆ ಹೇಳಿದೆ ನೀವು ಸ್ವಲ್ಪ ಕಷ್ಟಪಡಬೇಕಾಗತ್ತೆ ಅಂತ. ಅದೇ ನಿಮಗೆ ನಿಮಗೆ ಏನಪ್ಪ ಅಂದರೆ ಅಷ್ಟೊಂದು ಕಷ್ಟಪಡಬೇಕು ಅಂತಿಲ್ಲ, ನಿಮಗೆ ಸ್ವಲ್ಪ ಈಸಿಯಾಗಿ ಸಿಗೋದು ಸಿಗುತ್ತೆ. ಮೆಟ್ಟು ಎಲ್ಲರೂ ಹತ್ತಲೇಬೇಕಾಗತ್ತೆ. ಒಂದು ಗೋಲ್ಗೆ ಹೋಗಬೇಕು ಅಥವಾ ಒಂದು ಡೆಸ್ಟಿನೇಷನ್ಗೆ ಹೋಗಬೇಕು ಅಂದಾಗ ನಾವು ಮೆಟ್ಲು ಹತ್ಕೊಂಡೇ ಹೋಗಬೇಕಾಗತ್ತೆ. ಬಟ್ ಆದರೆ ಎಷ್ಟು ಕಷ್ಟಪಡ್ತಾರೆ ಆ ಒಂದು ಮೆಟ್ಲತ್ತಕ್ಕೆ ಅಥವಾ ಎಷ್ಟು ಮೆಟ್ಲು ಜಾಸ್ತಿ ಇರುತ್ತೆ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ. ಅದು ನಿಮ್ಮ ವಿಷಯದಲ್ಲಿ ಸ್ವಲ್ಪ ಕಡಿಮೆನೇ ಇರುತ್ತೆ ಅಂತಲೇ ಹೇಳ್ಬೋದು. ಆರಾಮಾಗಿ ನೀವು ಹತ್ಕೊಂಡು ಹೋಗ್ಬಿಡ್ತೀರಾ. ಈ ಒಂದು ಕಾರಣದಿಂದಾಗಿ ನೀವು ಸ್ವಲ್ಪ ಲಕ್ಕಿ ಅಂತಲೇ ಹೇಳ್ಬೋದು. ನಿಮಗೆ ದೈವಾನುಗ್ರಹ ಇದೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಇವ್ರಿಗೆ ವಿಶೇಷವಾಗಿ ಏನಪ್ಪ ಅಂದರೆ ಸ್ವಲ್ಪ ಬೇಗ ಕೋಪ ಮಾಡ್ಕೊಳ್ಳೋದು, ಅಂದರೆ ಶಾರ್ಟ್ ಟೆಂಪರ್ಡ್ ರೀತಿಯಾದಂಥ ಒಂದು ಸ್ವಭಾವ ಇವ್ರ ಸ್ವಭಾವ ಇವ್ರಿಗೆ ಇರುತ್ತೆ ಅಂತಲೇ ಹೇಳ್ಬೋದು. ಚಿಕ್ಕ ಚಿಕ್ಕ ವಿಷಯಕ್ಕೂ ಕೋಪ ಮಾಡ್ಕೊಳ್ಳೋದಾಗಲಿ ಅಥವಾ ಏನಾದರೂ ಒಬ್ಬರ ಮೇಲೆ ಬೇಜಾರಾಯಿತು ಅಂದರೆ ಅವ್ರ ಹತ್ರ ಮಾತು ಬಿಟ್ಬಿಡೋದಾಗಲಿ, ಇಂಥ ಸಾಕಷ್ಟು ಒಂದು ಸ್ವಭಾವಗಳು ಇವ್ರಿಗೆ ಇರುತ್ತೆ ಅಂತಲೇ ಹೇಳ್ಬೋದು. ಇದು ಇವರ ಜೀವನದಲ್ಲಿ ಸ್ವಲ್ಪ ಇವ್ರಿಗೆ ಅಫೆಕ್ಟ್ ಮಾಡುತ್ತೆ. ಅಂದರೆ ರಿಲೇಷನ್ಶಿಪ್ಪಲ್ಲಾಗಲಿ ಅಥವಾ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲೇ ಆಗಲಿ ನಿಮಗೆ ನಿಮ್ಮನ್ನು ನಿಮ್ಮ ಈ ಸ್ವಭಾವದಿಂದ ತುಂಬ ಜನ ಬಿಟ್ಟೋಗೋರು ಕೂಡ ಇರ್ತಾರೆ. ಇದರಿಂದ ನೀವು ಯಾವ ರೀತಿ ಈ ಒಂದು ಸ್ವಭಾವಗಳನ್ನ ನೀವು ಕಂಟ್ರೋಲ್ ಮಾಡ್ಕೊತೀರೋ ಅದು ಕೂಡ ನಿಮ್ಮ ಮೇಲೆ ಸಾಕಷ್ಟು ಒಂದು ಪ್ರಭಾವವನ್ನು ನಿಮ್ಮ ಲೈಫಲ್ಲಿ ಬೀರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಜೀವನದಲ್ಲಿ ನೀವು ಹಣ ಗಳಿಸೋದ್ರಲ್ಲೇನೋ ತುಂಬ ಒಂದು ಲಕ್ಕಿ ಆಗಿರ್ತೀರ ಅಂತಲೇ ಹೇಳ್ಬೋದು. ಬಟ್ ಆದರೆ ಹಣವನ್ನು ಕಳ್ಕೊ ಕಳ್ಕೊಳ್ಳೋದ್ರಲ್ಲಿ ಅಷ್ಟೇ ಅನ್ಲಕ್ಕಿ ಆಗಿರ್ತೀರ ಅಂತಲೇ ಹೇಳ್ಬೋದು. ಯಾಕಂದರೆ ನೀವು ಇನ್ವೆಸ್ಟ್ ಮಾಡುವಂಥ ಜಾಗಗಳು ಹಂಗಿರುತ್ತೆ. ಯಾವುದೋ ಒಂದು ರಿಯಲ್ ಎಸ್ಟೇಟ್ಗೆ ಹಾಕ್ತೀರಾ ಅಥವಾ ಯಾವುದೋ ಒಂದು ಏನಂತಾರೆ ಲ್ಯಾಂಡ್ಗೆ ಹಾಕ್ತೀರಾ, ಬಟ್ ಅದು ಕೂಡ ನಿಮಗೆ ಲಾಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಅಥವಾ ಯಾವುದೋ ಒಂದು ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ನೀವು ಇನ್ವೆಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀರಾ, ಅದು ಕೂಡ ನಿಮಗೆ ಲಾಸ್ ಆಗೇ ಆಗುತ್ತೆ. ಈ ಒಂದು ಕಾರಣದಿಂದಾಗಿ ಎಲ್ಲೆಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಎಲ್ಲೆಲ್ಲಿ ಸೇಫಾಗಿ ಇನ್ವೆಸ್ಟ್ ಮಾಡ್ಬೋದು ಅಂತ ಕಡೆ ನೀವು ದುಡ್ಡನ್ನು ಇನ್ವೆಸ್ಟ್ ಮಾಡಬೇಕಾಗತ್ತೆ. ಆಗ ಮಾತ್ರ ನಿಮಗೆ ಅದರಿಂದ ಒಳ್ಳೆಯ ಫಲಗಳು ಸಿಗುತ್ತೆ ಹೊರತು ನೀವು ಎಲ್ಲೆಲ್ಲೋ ಇನ್ವೆಸ್ಟ್ ಮಾಡೋಕ್ಕೆ ಹೋದರೆ ನಿಮಗೆ ಅದರಿಂದ ಲಾಸ್ ಆಗೇ ಆಗುತ್ತೆ. ಈ ಒಂದು ಕಾರಣದಿಂದಾಗಿ ಹಣಕ್ಕೆ ಸಂಬಂಧಪಟ್ಟಂಥ ಎಲ್ಲ ಒಂದು ಏನೇನು ಪ್ರಾಬ್ಲಮ್ಗಳು ಪ್ರಾಬ್ಲಮ್ಗಳಂತಲ್ಲ, ಹಣಕ್ಕೆ ಸಂಬಂಧಪಟ್ಟಂಥ ಇನ್ವೆಸ್ಟ್ಮೆಂಟ್ಗಳನ್ನ ನಾನು ಎಲ್ಲಿ ಮಾಡಬೇಕು ಅನ್ನೋದನ್ನ ನೀವು ಸ್ವಲ್ಪ ಅರ್ಥಕೊಂಡ್ರೆ ಒಳ್ಳೆಯದು. ತುಂಬ ನಾಲೆಜನ್ನು ಅದರ ಅದರಿಂದ ಪಡ್ಕೊಳ್ಳಿ ನೀವು, ಅದರಿಂದ ನಿಮಗೆ ಸಾಕಷ್ಟು ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು.
ಇನ್ನು ಕೊನೆಯದಾಗಿ ನೀವು ನಂಬರ್ ತ್ರೀಯಲ್ಲಿ ಇರುವಂತಹ ಶಿವಲಿಂಗವನ್ನು ನೀವು ಆಯ್ಕೆ ಮಾಡಿದ್ದೀರಾ ಅಂದರೆ ನಿಮಗೂ ಕೂಡ ತುಂಬ ಒಂದು ಒಳ್ಳೆಯ ಒಂದು ಕಾರ್ಡ್ಸ್ಗಳೇ ಬಂದಿದೆ ಇಲ್ಲಿ. ವಿಶೇಷವಾಗಿ ನಿಮಗೆ ಮೊದಲನೇ ಒಂದು ಒಳ್ಳೆಯ ವಿಷಯ ಏನಪ್ಪ ಅಂದರೆ, ನೀವು ಪೂಜೆ ಮಾಡುವಂತಹ ದೇವರು ಅದು ಯಾವ್ದಾದ್ರು ಆಗಿರಲಿ, ನೀವು ಪೂಜೆ ಮಾಡುವಂಥ ಅಥವಾ ನೀವು ಹೆಚ್ಚಿನದಾಗಿ ಇಷ್ಟಪಡುವಂಥ ದೇವರ ಒಂದು ಆಶೀರ್ವಾದ ನಿಮ್ಮ ಮೇಲೆ ಇದೆ ಅಂತ ಹೇಳ್ಬೋದು. ತುಂಬ ಸತಿ ಏನಾಗುತ್ತೆ ಅಂದರೆ, ನಾವು ಎಷ್ಟೇ ಪೂಜೆ ಮಾಡಿದ್ರೂ ಕೂಡ ನಾವು ಪೂಜೆ ಮಾಡುವಂಥ ರೀತಿಯಾಗಲಿ ಅಥವಾ ನಮ್ಮ ಒಂದು ಯಾವ್ದಾದ್ರು ಒಂದು ನಮ್ಮ ಜೀವನ ಶೈಲಿ ಆಗಲಿ ದೇವ್ರಿಗೆ ಇಷ್ಟ ಆಗ್ತಿರೋದಿಲ್ಲ, ಅಥವಾ ನಮ್ಮ ಒಂದು ಮಾಡಿದಂಥ ಕೆಲವೊಂದು ಕರ್ಮಗಳಿಂದ ಆದರೂ ಆಗಿರ್ಬೋದು, ಅಥವಾ ಹಿಂದಿನ ಜನ್ಮದ ಕರ್ಮಗಳಿಂದ ಕೂಡ ಆಗಿರ್ಬೋದು. ದೇವರಿಗೆ ನಮ್ಮ ನಾವು ಮಾಡುವಂಥ ಪೂಜೆ ಸಲ್ಸ್ ಸಲ್ ಅಂದರೆ ನಾವು ಪೂಜೆ ಮಾಡಿದ್ರೂ ಕೂಡ ಅದು ದೇವ್ರಿಗೆ ಇಷ್ಟ ಆಗ್ತಿರೋದಿಲ್ಲ ಅಥವಾ ಆ ದೇವ್ರಿಗೆ ಅದು ತೃಪ್ತಿ ತಂದು ಕೊಡ್ತಿರೋದಿಲ್ಲ. ಆದರೆ ನಿಮ್ಮ ವಿಚಾರದಲ್ಲಿ ಆ ಥರ ಇಲ್ಲ. ದೇವ್ರಿಗೆ ಕೂಡ ನೀವು ಮಾಡೋ ಪೂಜೆ ಪುನಸ್ಕಾರಗಳು ಕೂಡ ಇಷ್ಟ ಆಗುತ್ತೆ. ಹಾಗೆ ನಿಮ್ಮ ನಿಮ್ಮ ಮೇಲೆ ಒಂದು ಆಶೀರ್ವಾದ ಕೂಡ ಅದು ನಿಮ್ಮ ತಲೆ ಮೇಲೆ ಕೈ ಇಟ್ಟಿರ್ತಾರೆ ದೇವರು ಅಂತಲೇ ಹೇಳ್ಬೋದು. ಯಾವುದೇ ಕೆಲಸ ಮಾಡೋಕ್ಕೆ ಹೋದರೂ ಕೂಡ ನಿಮಗೆ ದೇವರ ಒಂದು ಆಶೀರ್ವಾದ ಅನ್ನೋದು ನಿಮ್ಮ ಮೇಲೆ ಇರುತ್ತೆ. ಇದು ನಿಮಗೆ ತುಂಬ ಒಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ಯಾಕಂದರೆ ನಿಮಗೆ ದೊಡ್ಡ ಒಂದು ಶಕ್ತಿಯ ಒಂದು ಇದು ಪವರ್ ಇದೆ ನಿಮ್ಮ ಜೀವ ನಿಮ್ಮ ಬೆನ್ಮೇಲೆ ಅಂದರೆ ನೀವು ಯಾವುದೇ ಕೆಲಸ ಮಾಡಿದ್ರೂ ಅದು ಸಕ್ಸಸ್ ಆಗೇ ಆಗುತ್ತೆ. ಅದು ನಿಮ್ಮ ಒಂದು ಲಕ್ ಅಂತಲೇ ಹೇಳ್ಬೋದು. ಇನ್ನು ಇನ್ನು ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನೀವು ನಿಮ್ಮ ಜೀವನದಲ್ಲಿ ನಿಮ್ಮ ಒಂದು ಪರ್ಸ್ನಲ್ ಸ್ವಭಾವದ ಒಂದು ವಿಷಯಕ್ಕೆ ಬಂದರೆ ನೀವು ತುಂಬ ಒಂದು ಒಳ್ಳೆಯ ವ್ಯಕ್ತಿ ಅಂತಲೇ ಹೇಳ್ಬೋದು. ತುಂಬ ಯಾವಾಗಲೂ ನಗ್ನಗ್ತಾ ಇರಬೇಕು, ಸುತ್ತಮುತ್ತ ಇರೋರನ್ನೂ ಕೂಡ ನಗಿಸ್ತಾ ಇರಬೇಕು ಅಂತ ಬಯಸುವಂಥ ಒಂದು ವ್ಯಕ್ತಿಗಳಾಗಿರ್ತೀರ. ಇದೇ ದೇವ್ರಿಗೆ ತುಂಬ ಇಷ್ಟ ಆಗೋದು ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಇದಲ್ಲದೆ ನಿಮಗೆ ಇನ್ನೊಂದು ಒಳ್ಳೆಯ ವಿಷಯ ಅಂದರೆ, ನೀವು ಒಳ್ಳೆಯವ್ರಿಗೆ ಎಷ್ಟು ಒಳ್ಳೆಯವರಾಗಿರ್ತೀರೋ ಕೆಟ್ಟವ್ರಿಗೆ ಅಷ್ಟೇ ಕೆಟ್ಟವರಾಗಿರ್ತೀರ ನಿಮ್ಮ ಜೀವನದಲ್ಲಿ. ಅಂದರೆ ಯಾರಾದರೂ ಒಬ್ಬರು ಕೆಟ್ಟ ಕೆಲಸ ಮಾಡ್ತಿದ್ದಾರೆ ಅಂದರೆ, ನಿಮ್ಮ ಅಕ್ಕಪಕ್ಕ ಇರುವಂಥ ಜನರಿಗೆ ಯಾರಾದರೂ ಒಬ್ಬರು ತೊಂದರೆ ಕೊಡ್ತಿದ್ದಾರೆ ಅಂದರೆ ಅವ್ರಿಗೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕು ಅನ್ನೋದು ಕೂಡ ನಿಮಗೆ ಗೊತ್ತಿರುತ್ತೆ. ಇದು ತುಂಬಾ ಒಂದು ವಿಶೇಷವಾದಂಥ ಒಂದು ಗುಣ ಅಂತಲೇ ಹೇಳ್ಬೋದು. ಇನ್ನೊಂದು ಒಳ್ಳೆಯ ವಿಚಾರ ಏನಪ್ಪ ಅಂದರೆ, ನಿಮಗೆ ನಿಮ್ಮ ಜೀವನದಲ್ಲಿ ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಅನ್ನೋದು ನಿಮಗೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ನಿಮಗೆ ಯೂನಿವರ್ಸ್ನ ಒಂದು ಸಪೋರ್ಟ್ ಕೂಡ ನಿಮಗೆ ಇದ್ದೇ ಇದೆ ಅಂತಲೇ ಹೇಳ್ಬೋದು. ನೀವು ಯೂನಿವರ್ಸ್ ಹತ್ರ ನೀವು ಏನೇನು ಬೇಡ್ಕೊತೀರಾ ಅದರಲ್ಲಿ ನೈಂಟಿ ನೈನ್ ಪರ್ಸೆಂಟ್ ನಿಮಗೆ ಎಲ್ಲವೂ ಈಡೇರುವಂಥ ಚಾನ್ಸಸ್ ಇರುತ್ತೆ. ಸ್ವಲ್ಪ ಲೇಟ್ ಆಗ್ಬೋದು ಕೆಲವೊಂದು ವಿಚಾರಗಳು, ಆದರೆ ಈಡೇರೇ ಈಡೇರುತ್ತೆ, ಅದಂತೂ ಪಕ್ಕ ಅಂತಲೇ ಹೇಳ್ಬೋದು. ಯಾಕಂದರೆ ಯೂನಿವರ್ಸು, ದೇವರು ಎಲ್ಲರೂ ಕೂಡ ನಿಮಗೆ ಎಲ್ಲರ ಸಪೋರ್ಟು, ಎಲ್ಲರ ಆಶೀರ್ವಾದ ನಿಮ್ಮ ಮೇಲೆ ಇರೋದ್ರಿಂದ ತುಂಬ ಒಂದು ವಿಷಯಗಳು ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು.
ಇನ್ನು ಮೂರು ನಂಬರ್ಗಳ ಬಗ್ಗೆ ನಿಮಗೆ ಹೇಳಿದ್ದೀನಿ ಆಲ್ಮೋಸ್ಟು. ನಿಮಗೆ ನೀವು ಯಾವ ನಂಬರ್ನ ಸೆಲೆಕ್ಟ್ ಮಾಡಿದ್ರೆ ಅದನ್ನು ಕೂಡ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ನಿಮಗೆ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ನೀವು ಯಾವ ನಂಬರ್ನ ಸೆಲೆಕ್ಟ್ ಮಾಡಿದ್ರಿ ಅಂತ ಕೂಡ ನಮಗೆ ಕಮೆಂಟ್ ಮಾಡಿ. ಅದರ ಜೊತೆಗೆ ನೀವು ಮುಂಚೆನೇ ಹೇಳಿದಾಗೆ ನೀವು ಕೂಡ ಶಿವನ ಭಕ್ತರಾಗಿದ್ದರೆ, ಹಾಗೆ ಶಿವನ ಕೃಪೆಗೆ ನೀವು ಪಾತ್ರರಾಗಬೇಕು ಅಂತ ಇದ್ದರೆ ಓಂ ನಮಃ ಶಿವಾಯ ಅಂತಾದರೂ ಕಮೆಂಟ್ ಮಾಡಿ, ಅಥವಾ ಹರ ಹರ ಮಹಾದೇವ ಅಂತಾದರೂ ಕಮೆಂಟ್ ಮಾಡಿ. ಯಾವುದಾದ್ರೂ ಒಂದು ದೇವರು ನಿಮಗೆ ಯಾವ ದೇವರು ಇಷ್ಟ ಅಂತಾದರೂ ಕೂಡ ಆ ಒಂದು ದೇವರ ಒಂದು ಕಮೆ ಮಂತ್ರವನ್ನು ಆಗಲಿ ಅಥವಾ ಹೆಸರನ್ನಾಗಲಿ ನಮಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ನೀವು ಮರಿಬೇಡಿ. ಹಾಗೆ ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಯಾಕಂದರೆ ಅವ್ರಿಗೂ ಕೂಡ ಬೇಸಿಕ್ ಐಡಿಯಾಗಳು ಏನೇನು ನಾ ಜೀವನದಲ್ಲಿ ಏನೇನು ಸಿಗುತ್ತೆ ಏನೇನು ಸಿಗಲ್ಲ ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದು ಅವ್ರಿಗೂ ಕೂಡ ತಿಳಿಲಿ ಅನ್ನೋದು ನಮ್ಮ ಒಂದು ಆಶಯವಾಗಿರುತ್ತೆ. ಸೊ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಹ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಕೂಡ ಮರಿಬೇಡಿ. ಧನ್ಯವಾದಗಳು.